ನಾವಿಲ್ಲಿ belagavi ದಾಗ ಕೆಲ್ಸಕ್ಕಂತ ಬರ್ತಿದ್ರು 2016ರಾಗ. ಆಮೇಲೆ ಇಲ್ಲಿ ಲೋನ್ಗೆ ಅಂತ ಒಂದು ಈ ಊರಿಗೆ ಬಂದಾಗ್ರಿ, ಈ ಊರಿನ ಮಂದಿ ಹೇಳ್ತಾರೆ, ಗುಡಿಯಿಂದ ದಾಟಿ ಹೋಗ್ಬೇಕಾದ್ರೆ ಏನ್ ವಿಶೇಷ ಅಂತ ನಾವು ಕೇಳಿದಾಗ್ರಿ 2016ರಿಂದ 16ರಾಗ ಹೇಳಿದ್ರಿ, ಇಲ್ಲಿ ಏನಿಲ್ಲ ಅಮ್ಮ ಹಿಂಗೈತಿ, ಹಿಂಗ್ ಬೇಡ್ಕೊಂಡ್ರಿ ಎಲ್ಲಾ ಸಕ್ಸಸ್ ಆಕೈತಿ, ಕವಳ ಹಚ್ಚಿರ ಏನ್ ನಿಮ್ಮ ಮನಸ್ಸಿನಾಗ ಏನ್ ಇರ್ತೈತಲ್ಲ ಕಾಯಿ ಕಟ್ಬೋದು ಅಂತಂದ್ರೆ 2016ರಾಗ ಒಂದ್ ನಾನು ಅವಾಗ ಒಂದ್ ಸ್ವಲ್ಪ ಒಂದ್ ಬೇಡ್ಕೊಂಡಿನ್ರಿ, ಆ ಟೈಮ್ದಾಗ ಆಯ್ತು. ನಾ 2016ರಾಗಿಂದ ಇಲ್ಲಿ ಬರತ್ತಾನ ಅಂದ್ರ ವರ್ಷ ಅಂತೂ ಬರೋದಿಲ್ಲ, ಟೈಮ್ ಯಾವಾಗ ಸಿಗ್ತದಲ್ಲ ಬಂದ ನಾ ಹೊಕ್ಕೇನ್ರಿ. ಬಂದ್ ಕಾರಣ ನಾ ಏನ್ ಬೇಡ್ಕೊಂಡಲ್ಲ ಅಮ್ಮ ಅನ್ಕಂದ ಕೆಲಸ ಅಂತೂ ಆಗಿದಾವ್ರೆಲ್ಲ ರೀ. ಕವಳನ ಹಚ್ಬೋದು ಮತ್ತೆ ಕಾಯಿ ನಾ ಅಂತೂ ಇದೂರು ಕಾಯಿ ಕಟ ಮಂದಿ ಮಾತ್ರ ಯಾ ದೂರಿಂದನೂ ಬಂದಾರ. ಜಾತ್ರೆ ವರ್ಷ ವರ್ಷ ಜಾತ್ರೆ ನಡೀತಾವ ನೋಡ್ತೇವ್ರಿ, ಪ್ರತಿ ವರ್ಷನೂ ದೊಡ್ಡ ದೊಡ್ಡ ಜಾತ್ರೆ ನಡೀತೈತ್ರಿ. ಬೇಡ್ಕೊಂಡಿದ್ರು ಯಾವ್ದು ಸುಳ್ಳು ಆಗಿಲ್ಲ. ನಾ ಬಂದಾಗಿಂದ ರೀ ನಾ ಏನ್ ಬೇಡ್ಕೊಂಡ ಅದೆಲ್ಲ ಕರೆ ಆಗೈತ್ರಿ. ನಾನು ಹೋದ್ ತಿಂಗಳ ಒಂದ್ ಬಂದ್ ಬೇಡ್ಕೊಂಡ್ ಹೋಗಿನ್ರಿ. ಈಗ ಆ ಒಂದ್ ತಿಂಗಳ ಒಳಗನ ಆ ಕೆಲಸ ಆಗೈತ್ರಿ ನಂದೀಗ. ನಾ ಮತ್ ಹೊಳ್ಳಿ ಬರ್ತಾನ ಅಂತಂದಿನಿ, ಬಂದ್ ಕೆಲಸ ಇದು ಮಾಡ್ಕೊಂಡಿನ್ರಿ. ಅಮ್ಮ.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ.